Hi friends, welcome back to SP Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಬಹಳಷ್ಟು ಜನರು ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ಏನು ಕೇಳ್ತಾಯಿದ್ರು ಅಂತಂದರೆ, ನಮಗೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಒಂದು ಪಿಂಚಣಿ ಹಣನ ಜಮಾ ಆಗಿಲ್ಲ ಅಂತ ಆ ಮಾಹಿತಿನ ಕಮೆಂಟ್ಗಳನ್ನು ಮಾಡ್ತಾಯಿದ್ರು. ಜೊತೆಗೆ ಬಹಳಷ್ಟು ಜನರದು ಏಪ್ರಿಲ್ ತಿಂಗಳ ಒಂದು ಪಿಂಚಣಿ ಹಣ ಕೂಡ ಒಂದು ಜಮಾ ಆಗಿಲ್ಲ, ಇನ್ನೂ ಕೆಲವೊಬ್ಬರದು ಮಾರ್ಚ್ ತಿಂಗಳ ಪಿಂಚಣಿ ಹಣನೂ ಜಮಾ ಆಗಿಲ್ಲ ಅಂತ ಮಾಹಿತಿನ ತಿಳಿಸ್ತಾಯಿದ್ರು. ಈಗಾಗಲೇ ವೀಕ್ಷಕರೇ, ಮಾರ್ಚ್ ತಿಂಗಳ ಪಿಂಚಣಿ ಹಣನೂ ಕೂಡ ಜಮಾ ಆಗಿದೆ. ಏಪ್ರಿಲ್ ತಿಂಗಳ ಪಿಂಚಣಿ ಹಣನೂ ಆಲ್ಮೋಸ್ಟ್ ಆಗಿ ಎಲ್ರಿಗೂ ಕೂಡ ಜಮಾ ಆಗಿದೆ. ಕೆಲವೊಂದಿಷ್ಟು ಜನರಿಗೆ ಹಣನ ಜಮಾ ಆಗಿಲ್ಲ. ಅಂಥವರಿಗೆ ಯಾಕೆ ಜಮಾ ಆಗಿಲ್ಲ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ್ಯಾವ ಕಾರಣಗಳಿಂದ ಹಣನ ಜಮಾ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಮಾಹಿತಿನ ನಾವು ಕೂಡ ಮಾಹಿತಿನ ಒಂದು ಎಲ್ಲವೂ ಕೂಡ ಕಲೆಕ್ಟ್ ಮಾಡಿ ನೋಡಿದಾಗ ಈ ಒಂದು ಕಾರಣಗಳಿಂದ ಹಣನ ಜಮಾ ಆಗ್ತಾ ಇಲ್ಲ ಅಂತಕ್ಕಂಥ ಮಾಹಿತಿನ ನಮಗೂ ಕೂಡ ಬಂದಿರುವಂಥದ್ದು. ಹೀಗಾಗಿ ಈ ವಿಡಿಯೋದಲ್ಲಿ ಹಣ ಬರದೇ ಇದ್ದಂಥವರಿಗೆ ಯಾಕೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸಂಧ್ಯಾ ಸುರಕ್ಷಾ ಯೋಜನೆಯಿಂದ ಹಣನ ಪಡಿತಾ ಇರಬಹುದು, ಅಥವಾ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆಯಿಂದ ಪಿಂಚಣಿನ ಪಡಿತಾ ಇರಬಹುದು, ಅಂಗವಿಕಲ ಪಿಂಚಣಿನ ಪಡಿತಾ ಇರಬಹುದು, ಮನಸ್ವಿನಿ ಪಿಂಚಣಿನ ಪಡಿತಾ ಇರಬಹುದು, ಇಂದಿರಾ ವಿಧವಾ ವೇತನ ಪಿಂಚಣಿನ ಪಡಿತಾ ಇರಬಹುದು. ಈ ರೀತಿಯಾಗಿ ಸರ್ಕಾರದ ಕಡೆಯಿಂದ ವಿವಿಧ ಪಿಂಚಣಿನ ಪಡಿತಾ ಇದ್ದಂಥವ್ರು ಎಲ್ರಿಗೂ ಕೂಡ ಇಂತಹ ಕಾರಣಗಳಿಂದ ನಿಮಗೆ ಒಂದು ಹಣ ಬರೋದು ಸ್ಟಾಪ್ ಆಗಿರುವಂಥದ್ದು. ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ವೋ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ರಿ ಅಂತಂದರೆ ಚಾನಲ್ಗೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ವಿಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ನಾವು ಕಳೆದ ವಿಡಿಯೋದಲ್ಲಿ ಪೆನ್ಷನ್ ಬಗ್ಗೆ ವಿಡಿಯೋಗಳನ್ನು ಮಾಡಿದ್ದೀವಿ. ಅದರ ಬಳಿ ಸಾಕಷ್ಟು ಜನರು 2-3 ತಿಂಗಳಿಂದ ಒಂದು ಪಿಂಚಣಿ ಹಣ ಬರೋದನ್ನು ಸ್ಟಾಪ್ ಆಗಿದೆ, ಕಳೆದ 2 ತಿಂಗಳಿಂದ 3 ತಿಂಗಳಿಂದ ಕಂಪ್ಲೀಟಾಗಿ ಬರೋದನ್ನೇ ಸ್ಟಾಪ್ ಆಗಿದೆ, ನಮಗೆ ಹಣನ ಬರ್ತಾ ಇಲ್ಲ ಅಂತಕ್ಕಂಥ ಕಮೆಂಟ್ಗಳನ್ನು ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅಂಥವರಿಗಾಗಿ ಯಾಕೆ ಒಂದು ಹಣನ ಬರ್ತಾ ಇಲ್ಲ ಅಂತ ನಾವು ಕೂಡ ಒಂದು ಮಾಹಿತಿನ ಕಲೆಕ್ಟ್ ಮಾಡಿಕೊಂಡು ಯಾಕೆ ಒಂದು ಹಣನ ಬರ್ತಾ ಇಲ್ಲ, ಏನು ಕಾರಣ ಇದೆ ಅಂತ ಸಂಪೂರ್ಣವಾಗಿ ತಿಳಿದುಕೊಂಡಾಗ ಈ ಇಂತಹ ಕಾರಣಗಳಿಂದ ಈ ಒಂದು ಹಣನ ಬರೋದು ಸ್ಟಾಪ್ ಆಗಿದೆ ಅಂತಕ್ಕಂಥ ಮಾಹಿತಿನ ಕೂಡ ನಮಗೂ ಬಂದಿರುವಂಥದ್ದು. ಅಂತಹ ಒಂದು ಕಾರಣಗಳಲ್ಲಿ ಮೊದಲನೇದಾಗಿ ನಿಮ್ಮ ಒಂದು ಯಾವ ಒಂದು ಯೋಜನೆಯಿಂದ ಹಣನ ಪಡಿತಾ ಇದ್ರಿ ಅಂದರೆ ಪಿಂಚಣಿನ ಪಡಿತಾ ಇದ್ರಿ, ಸಂಧ್ಯಾ ಸುರಕ್ಷಾ ಯೋಜನೆಯ ಒಂದು ಪಿಂಚಣಿನ ಪಡಿತಾ ಇರ್ಬೋದು, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆಯಿಂದ ಪಿಂಚಣಿನ ಪಡಿತಾ ಇರ್ಬೋದು, ಮನಸ್ವಿನಿ ಪಿಂಚಣಿನ ಪಡಿತಾ ಇರ್ಬೋದು, ಮೈತ್ರಿ ಪಿಂಚಣಿನ ಪಡಿತಾ ಇರ್ಬೋದು, ವಿಧವಾ ವೇತನ ಪಿಂಚಣಿನ ಪಡಿತಾ ಇರ್ಬೋದು, ಅಂಗವಿಕಲ ಪಿಂಚಣಿನ ಪಡಿತಾ ಇರ್ಬೋದು. ಈ ರೀತಿಯಾಗಿ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕ ನೀವು ಪಿಂಚಣಿನ ಪಡಿತಾ ಇದ್ರಿ ಅಂತಂದರೆ ನಿಮಗೆ ಒಂದು ಆರ್ಡರ್ ಕಾಪಿ ಅಂತ ಕೊಟ್ಟಿರ್ತಾರೆ. ಆ ಆರ್ಡರ್ ಕಾಪಿಯ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಒಂದು RD ನಂಬರ್ನ ಹಾಕಿಬಿಟ್ಟು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡೋದು ಅಂತ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ವಿಡಿಯೋ ಇದೆ. ಆ ವಿಡಿಯೋ ಮುಖಾಂತರ ನೀವು ಕೂಡ ಸುಲಭವಾಗಿ ಮನೆಯಲ್ಲಿ ಕೂತ್ಕೊಂಡು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೋದು. ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡಿಕೊಂಡಾಗ ಆ ಒಂದು ಸ್ಟೇಟಸಲ್ಲಿ ನಿಮ್ಮ ಒಂದು ಸ್ಟೇಟಸ್ ರನ್ನಿಂಗ್ ಅಥವಾ ಆ್ಯಕ್ಟಿವ್ ಅಂತ ಇರಬೇಕಾಗುತ್ತೆ. ರನ್ನಿಂಗ್ ಮತ್ತು ಆ್ಯಕ್ಟಿವ್ ಅಂತ ಇರಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮ್ಮ ಸ್ಟೇಟಸ್ ಏನಾದರೂ ಕ್ಯಾನ್ಸಲ್ ಮತ್ತು ಇನ್ಆ್ಯಕ್ಟಿವ್ ಅಂತ ತೋರಿಸ್ತಾ ಇದೆ ಅಂತಂದರೆ ನಿಮಗೆ ಖಂಡಿತವಾಗಿ ಒಂದು ಪಿಂಚಣಿ ಹಣ ಬರೋದು ಸ್ಟಾಪ್ ಆಗುತ್ತೆ, ಕಂಪ್ಲೀಟಾಗಿ ಬರೋದಿಲ್ಲ ವೀಕ್ಷಕರೇ. ಇದು ಮೊದಲನೇ ಕಾರಣ ಆಗಿದೆ ಇರುವಂಥದ್ದು. ಬಹಳಷ್ಟು ಜನರಿಗೆ ಈ ರೀತಿಯಾಗಿ ಇನ್ಆ್ಯಕ್ಟಿವ್ ಅಂತ ತೋರಿಸ್ತಾ ಇದೆ ಮತ್ತು ಕ್ಯಾನ್ಸಲ್ ಅಂತ ತೋರಿಸ್ತಾ ಇದೆ. ಹೀಗಾಗಿ ಅವರಿಗೆ ಒಂದು ಹಣನ ಬರೋದು ಸ್ಟಾಪ್ ಆಗಿದೆ. ಎರಡನೇದಾಗಿ ವೀಕ್ಷಕರೇ, ನಿಮ್ಮ ಒಂದು ಅಕೌಂಟ್ಗಳಿಗೆ NPCI link ಇದ್ದರೂ ಕೂಡ ಇವಾಗ ಕೆಲವೊಂದಿಷ್ಟು ತಾಂತ್ರಿಕ ಸಮಸ್ಯೆಯಿಂದಾಗಿ ಕೆಲವೊಂದಿಷ್ಟು ಜನರದು ಇನ್ಆ್ಯಕ್ಟಿವ್ ಆಗಿದೆ. NPCI link ಆಗಿರುವುದನ್ನು ಇನ್ಆ್ಯಕ್ಟಿವ್ ಆಗಿರುವಂಥದ್ದು. ಮತ್ತು ಅವರು ಬ್ಯಾಂಕ್ಗಳಿಗೆ ಹೋಗಿ ಆ್ಯಕ್ಟಿವ್ನ ಮಾಡಿಸ್ತಾ ಇದ್ದಾರೆ, NPCI ಆ್ಯಕ್ಟಿವ್ನ ಮಾಡಿಸ್ತಾ ಇದ್ದಾರೆ. ಹೀಗಾಗಿ ಯಾರ್ದು ಒಂದು NPCI link ಇದೇನೋ ಇಲ್ವೋ ಅಂತ ಒಂದು ಸರಿ ಅಕೌಂಟ್ಗಳಿಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೂರನೇದಾಗಿ ವೀಕ್ಷಕರೇ, ಇನ್ನು ಕೆಲವೊಂದಿಷ್ಟು ಜನರದ್ದು ಏನಾಗಿದೆಪ್ಪ ಅಂತಂದರೆ 2-3 ಅಕೌಂಟ್ಗಳನ್ನು ಹೊಂದಿರ್ತಾರೆ. ಆ NPCI ಒಂದು ಅಕೌಂಟಿಗೆ ಮಾತ್ರ ಆಗಿರುತ್ತೆ. ಅವರು ಬೇರೆ ಒಂದು 2 ಅಕೌಂಟ್ಗಳನ್ನ ಚೆಕ್ ಮಾಡ್ತಾ ಇದ್ದಾರೆ, ಹಣನ ಬರ್ತಾ ಇಲ್ಲ, ಹಣನ ಬರ್ತಾ ಇಲ್ಲ ಅಂತ. ನಿಮ್ಮ ಒಂದು 3 ಅಕೌಂಟ್ಗಳಲ್ಲಿ ಯಾವ ಬ್ಯಾಂಕ್ ಅಕೌಂಟಿಗೆ NPCI link, Aadhaar link ಆಗಿದೆ ಅಂತ ತಿಳಿದುಕೊಳ್ಳಿ. ಅಂಥ ಅಕೌಂಟ್ಗಳಿಗೆ ಮಾತ್ರ ಈ ಒಂದು ಪಿಂಚಣಿ ಹಣನ ಹೋಗ್ತಾ ಇರುತ್ತೆ. ಯಾಕೆ ಅಂತಂದರೆ ಸರ್ಕಾರದ ಕಡೆಯಿಂದ ಒಂದು DBT ಮುಖಾಂತರ ಡೈರೆಕ್ಟ್ ಬೆನಿಫಿಷರಿ ಅಕೌಂಟ್ಗೆ ಒಂದು ಹಣನ ಹೋಗ್ತಾ ಇರುತ್ತೆ. ಈ ರೀತಿಯಾಗಿ ಆಧಾರ್ ಥ್ರೂ ಪೇಮೆಂಟ್ ಆಗ್ತಾ ಇರುವುದರಿಂದ ಯಾವ ಅಕೌಂಟಿಗೆ NPCI ಆಗಿರುತ್ತೆ ಆ ಒಂದು ಅಕೌಂಟಿಗೆ ಪಿಂಚಣಿ ಹಣನ ಹೋಗ್ತಾ ಇರುತ್ತೆ ವೀಕ್ಷಕರೇ. ಇದನ್ನು ಕೂಡ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ವೀಕ್ಷಕರೇ, ನಾಲ್ಕನೇದಾಗಿ ಏನಪ್ಪ ಅಂತಂದರೆ ಕೆಲವೊಂದು ಪಿಂಚಣಿದಾರರ ಒಂದು ಆರ್ಡರ್ ಕಾಪಿಯಲ್ಲಿ ನೀವು ಸಂಧ್ಯಾ ಸುರಕ್ಷಾ ಯೋಜನೆ ಆರ್ಡರ್ ಕಾಪಿ ಆಗಿರ್ಬೋದು ಅಥವಾ ವಿಧವಾ ವೇತನ ಪಿಂಚಣಿಯ ಒಂದು ಆರ್ಡರ್ ಕಾಪಿ ಆಗಿರ್ಬೋದು, ಮನಸ್ವಿನಿ ಪಿಂಚಣಿಯ ಒಂದು ಆರ್ಡರ್ ಕಾಪಿ ಆಗಿರ್ಬೋದು, ವಿಧವಾ ವೇತನ ಪಿಂಚಣಿಯ ಆರ್ಡರ್ ಕಾಪಿ ಆಗಿರ್ಬೋದು, ಅಂಗವಿಕಲ ಪಿಂಚಣಿಯ ಆರ್ಡರ್ ಕಾಪಿ ಆಗಿರಬೇಕು. ಆ ಒಂದು ಆರ್ಡರ್ ಕಾಪಿಯಲ್ಲಿ ಹೆಸರುಗಳನ್ನು ಏನಿರುತ್ತೆ, ಹೆಸರುಗಳನ್ನು ಕರೆಕ್ಟಾಗಿರಬೇಕಾಗುತ್ತೆ. ನಂತರ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿಯೂ ಕೂಡ ಹೆಸರನ್ನ ಕರೆಕ್ಟಾಗಿರಬೇಕಾಗುತ್ತೆ. ನಂತರ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಲ್ಲಿಯೂ ಕೂಡ ಕರೆಕ್ಟಾಗಿ ಒಂದೇ ಸೇಮ್ ರೀತಿಯಾಗಿ ಹೆಸರುಗಳನ್ನು ಇರಬೇಕಾಗುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೂ ಕೂಡ ನಿಮಗೆ ಹಣ ಬರೋದು ಸ್ಟಾಪ್ ಆಗಿರುವಂಥದ್ದು ಭಾಳಷ್ಟು ಜನರದ್ದು ಆಗಿದೆ ಈ ರೀತಿಯಾಗಿ. ಅದಕ್ಕೋಸ್ಕರ ಇಂಥ ಒಂದು ಕಾರಣ ಇದ್ದರೂ ಕೂಡ ನಿಮಗೆ ಹಣ ಬರೋದು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ ವೀಕ್ಷಕರೇ. ಇದು ಇಷ್ಟು ಒಂದು ಕಾರಣಗಳಾಗಿದ್ದು ವೀಕ್ಷಕರೇ, ಈ ಒಂದು ಹಣ ಬರದೇ ಇರುವುದಕ್ಕಾಗಿ ಪಿಂಚಣಿ ಹಣನ ಯಾಕೆ ಬರ್ತಾ ಇಲ್ಲ ಅಂತಂದರೆ ಇಂತಹ ಕಾರಣಗಳು ನೀವು ಕೂಡ ಇಂಥ ಕಾರಣಗಳನ್ನು ಹೊಂದಿದ್ರಿ ಅಂತಂದರೆ ನಿಮಗೆ ಕಂಪ್ಲೀಟಾಗಿ ಹಣ ಬರೋದು ಸ್ಟಾಪ್ ಆಗಿರುತ್ತೆ. ಮತ್ತು ಏನಪ್ಪ ಅಂತಂದರೆ ಈ ಎಲ್ಲವೂ ಕೂಡ ನಿಮ್ಮದು ಒಂದು ಕರೆಕ್ಟ್ ಆಗಿತ್ತು ಅಂತಂದರೆ ಆದರೂ ಕೂಡ ಒಂದು ಹಣನ, ಪಿಂಚಣಿ ಹಣನ ಬರ್ತಾ ಇಲ್ಲ ಅಂತಂತಂದರೆ, ನೀವು ನಿಮ್ಮ ಒಂದು ಹತ್ತಿರದ ತಹಸೀಲ್ ಆಫೀಸ್ಗಳಿಗೆ ಹೋಗಿ ಎಲ್ಲವೂ ಕೂಡ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಿ ನೀವೊಂದು ಆಫೀಸಲ್ಲಿ ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡಿಕೊಂಡು ಯಾಕೆ ಒಂದು ಹಣ ಬರೋದೇ ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ ಅಂತ ಅಲ್ಲಿ ಪೂರ್ತಿಯಾಗಿ ಅವರು ಒಂದು ಮಾಹಿತಿನ ಕೂಡ ತಮಗೆ ತಿಳಿಸ್ಕೊಡುವಂಥದ್ದು. ತಹಸೀಲ್ ಆಫೀಸ್ಗಳಿಗೆ ಹೋಗಿ ನಿಮ್ಮ ಒಂದು ಯಾವ ತಹಸೀಲ್ ಬರುತ್ತೆ ನಿಮಗೆ ಅಂಥ ತಹಸೀಲ್ಗಳಿಗೆ ಹೋಗಿ ನಿಮ್ಮ ಒಂದು ಪ್ರಾಬ್ಲಮ್ನ ಹೇಳ್ಕೊಂಡಾಗ ಖಂಡಿತವಾಗಿಯೂ ಅವರಿಗೆ ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಚೆಕ್ ಮಾಡಿಕೊಂಡು ಸ್ಟೇಟಸ್ನ ಚೆಕ್ ಮಾಡಿ ನಿಮ್ಮ ಒಂದು ಆರ್ಡರ್ ಕಾಪಿಯ ಸ್ಟೇಟಸ್ನ ಚೆಕ್ ಮಾಡಿಬಿಟ್ಟು ಯಾವ ಕಾರಣಕ್ಕೆ ಒಂದು ಹಣನ ಬರೋದು ಸ್ಟಾಪ್ ಆಗಿದೆ ಅಂತ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾರೆ. ಇಷ್ಟು ಒಂದು ಪಿಂಚಣಿ ಹಣನ ಬರದೇ ಇರೋಕ್ಕೆ ಕಾರಣಗಳು ಏನೇನು ಕಾರಣಗಳಿದ್ದಾವೆ ಅಂತ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಏನಾದರೂ ಈ ಒಂದು ಪಿಂಚಣಿ ಯೋಜನೆ ಬಗ್ಗೆ ತಮಗೆ ಡೌಟ್ಸ್ ಇದ್ದರೂ ಕೂಡ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಇದೇ ರೀತಿಯಾಗಿರ್ತಕ್ಕಂಥ ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿಗಳು ಮತ್ತು ಹೊಸ ಹೊಸ ಒಂದು ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಯೋಜನೆಗಳು, ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇದರಿಂದಾಗಿ ನಿಮಗೆ ಉಪಯುಕ್ತವಾಗ್ತಾ ಇದ್ದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಇನ್ನೂ ಯಾರು ಲೈಕ್ ಮಾಡಿಲ್ವೋ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.
Yeah.